ನಮ್ಮ ಎಲ್ಲ ಹೊರಗುತ್ತಿಗೆ ನೌಕರರಿಗೂ ನಮಸ್ಕಾರಗಳು. ನಮ್ಮ ಹೆಸರು PC Kullayappa, BWSSB ನೌಕರರ ಸಂಘದಲ್ಲಿ Addtional Secreatry. ವಿಷಯ, ನಾವು BWSSB workers sanitary workers ಯೂನಿಯನ್ನಲ್ಲಿ ಕಾಯಂ ನೌಕರರಲ್ಲಿ ಸದಸ್ಯರಾಗಿರೋದು ನಮ್ಮ ಪುಣ್ಯ. ಸ್ನೇಹಿತರೆ, ನಮ್ಮ 100 ರೂಪಾಯಿ ಕಟಾವಣೆ ಆಗೋದ್ರ ಬಗ್ಗೆ ನಾನು ಹೇಳ್ತೀನಿ. ನಮ್ಮ ಸಿದ್ದಪ್ಪನ ತಂಡದವರು ಎಲ್ಲ ಕಾಯಂ ನೌಕರ ಹತ್ರ ಒಪಿನಿಯನ್ ತಕೊಂಡು ನಮ್ಮನ್ನ ಹೊರಗುತ್ತಿಗೆ ನೌಕರನ್ನ ಮೆಂಬರ್ಶಿಪ್ ಮಾಡ್ಬೇಕಂತ ಹೇಳಿ ಒಪಿನಿಯನ್ ಅವ್ರ ಹತ್ರ ತಕೊಂಡು ಆಮೇಲೆ ಸಂಘದ ಬೈಲಾನ ತಿದ್ದುಪಡಿ ಮಾಡಿ ALC ಕಡೆಯಿಂದ, ಸಫಾಯಿ ಕರ್ಮಚಾರಿ ಕಡೆಯಿಂದ, ಕಾರ್ಮಿಕ ಭವನಿ ಕಡೆಯಿಂದ, ಎಲ್ಲ ಕಡೆಯಿಂದ ತಿದ್ದುಪಡಿ ಮಾಡಿ ನಮ್ಮನ್ನ ಮೆಂಬರ್ಶಿಪ್ ಮಾಡಿಕೊಂಡು ನಮ್ಮ 100 ರೂಪಾಯಿ ಕಟಾವಣೆ ಮಾಡ್ತಾ ಇದ್ದಾರೆ. ಇದನ್ನ ಕೇಳೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಎಲ್ಲರಿಗೂ ಇದು ಇಷ್ಟ ಆಗಿ ಮೆಂಬರ್ಶಿಪ್ ಆಗವ್ರೆ. ಯಾರ್ಯಾರು ಅನಾಮಿಕ ವ್ಯಕ್ತಿಗಳು ನಮ್ಮ 100 ರೂಪಾಯಿ ಯೂನಿಯನ್ ಫೀಸ್ನ ಕಟಾವಣೆ ಆಗಬಾರದೆಂದು ಎಲ್ಲೆಲ್ಲೋ ಲೆಟರ್ಗಳು ಕೊಟ್ಟವರಂತೆ. ಅವ್ರಿಗೆ ಇದರ ಮೇಲೆ ಯಾವುದೇ ಹಕ್ಕು ಇರಲ್ಲ. ಅದು ನಮ್ಮ ಹಕ್ಕು, ನಾವು ಹೇಳಿದೀವಿ, ನಮ್ಮ ಇಷ್ಟ ಪ್ರಕಾರ ನಾವು ಮುಚ್ಚಳಿಕೆ ಬರೆದು ಕೊಟ್ಟಿದ್ದೀವಿ, ಹಿಡಿಬೇಕು. ನಾವು ಮೆಂಬರ್ಶಿಪ್ ಆದ್ಮೇಲೆ ನಮ್ಗೆ ಸಿಕ್ಕಿರೋ ಸೌಲಭ್ಯಗಳ ಬಗ್ಗೆ, ನಮ್ಗೆ ಎರಡು ಜೊತೆ ಯೂನಿಫಾರ್ಮ್ ಸಿಕ್ತು, ಸೋಪು, ಕೊಬ್ಬರಿ ಎಣ್ಣೆ ಸಿಕ್ತು, ವಾರದ ರಜಾ, ಸ್ಕಾಲರ್ಶಿಪ್. ನಮ್ಮ ಮೆಂಬರ್ಶಿಪ್ ನಾವು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮೆರಿಟ್ ಬಂದ್ರೆ ಅವ್ರಿಗೆ 5,000 ರೂಪಾಯಿ ಧನ ಸಹಾಯವನ್ನು ಮಾಡಿದ್ದಾರೆ. 100 ರೂಪಾಯಿ ಕಟಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ BWSSB ಜಲಮಂಡಲಿ ಅಧ್ಯಕ್ಷರಾದಂಥ ಚೇರ್ಮನ್ ಸಾಹೇಬ್ರ ಹತ್ರ ಹೋಗಿ 100 100 ರೂಪಾಯಿ ಕಟಾವಣೆ ಮಾಡ್ತಾ ಇದ್ದಾರೆ ಹೊರಗುತ್ತಿಗೆ ನೌಕರರಲ್ಲಿ ಕಂಪ್ಲೇಂಟ್ ಮಾಡವ್ರೆ.
ಸರ್, ಇವರು ಪರ್ಮನೆಂಟ್ ಎಂಪ್ಲಾಯಿ ಸ್ಯಾನಿಟರಿ ಯೂನಿಯನ್ ಸಿದ್ದಪ್ಪ ಅವರೇನಿದ್ದಾರೆ, ಅವರು ಗುತ್ತಿಗೆ ಕಾರ್ಮಿಕರ ಹತ್ರ 100 ರೂಪಾಯಿ ಪ್ರತಿ ತಿಂಗಳು ಅವರು ಕಟ್ ಮಾಡ್ಕೊಳ್ತಾರೆ. ಹಿಂದೆ ತಮಗೆ ಸಾಕಷ್ಟು ಮನವಿ ಕೂಡ ಕೊಟ್ಟಿದ್ದೀವಿ ಸರ್.
ಆ 100 ರೂಪಾಯಿ ಕಟಾವಣೆ ಮಾಡೋದರಲ್ಲಿ ನಮ್ಮ ಸಿದ್ದಪ್ಪ ಸರ್ ತಂಡದವರು ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿ, ನೋಡಪ್ಪ, 100 ರೂಪಾಯಿ ಕಟಾವಣೆ ಮಾಡ್ತಾ ಇದ್ದೀವಿ, ಆ 100 ರೂಪಾಯಿನ ಅವರು ಆರೋಗ್ಯ ಏರುಪೇರು ಆಗಿ ಹಾಸ್ಪಿಟ್ಲಲ್ಲಿ ಏನನ್ನ ಅಡ್ಮಿಟ್ ಆದ್ರೆ ಅವ್ರಿಗೆ ನಾವು 5,000 ರೂಪಾಯಿ ಅವರು ತೀರ್ಮಾನ ಮಾಡಿದ್ದೀವಿ. ಹೋಗಿ ನಮ್ಮ ತಂಡದೆಲ್ಲ ಹೋಗಿ ನಾವಿದ್ದೀವಿ ಯೂನಿಯನ್ ಇಂದ ಅಂತ ಸಪೋರ್ಟ್ ಇದೀವಿ ನಾವು ಅಂತ 5,000 ರೂಪಾಯಿ ಕೊಡ್ತೀವಿ. ಅದೇ ರೀತಿ ಏನನ್ನ ಅವ್ರು ಕಾಲ ಮೀರಿ ಸ್ವಲ್ಪ ಏನನ್ನ ಹೆಚ್ಚು ಕಡಿಮೆ ಆಗಿ ತೀರಾ ಕಾಲ ಮೀರಿ ಮರಣ ಹೊಂದ್ರೆ 10,000 ರೂಪಾಯಿ ನಿಗದಿಪಡಿಸಿದೀವಿ. ಅದೇ ತರ ನಾವೆಲ್ಲ ಕೊಟ್ಟಿರೋದು ನಮ್ಮ ಹತ್ರ ದಾಖಲೆಗಳವೆ. ಮಿಕ್ಕಿದ್ದು ಏನ್ ಬೇಕಾದ್ರೂ ನಾವು ದಾಖಲೆ ತೋರ್ಸಕ್ಕೆ ನಾವು ರೆಡಿ ಇದ್ದೀವಿ. ಚೇರ್ಮನ್ ಸಾಹೇಬ್ರ ಹತ್ರ ಕಂಪ್ಲೇಂಟ್ ಮಾಡವ್ರಲ್ಲ, ನಮ್ 100 ರೂಪಾಯಿನ ಕಟಾವಣೆ ಮಾಡೋದಕ್ಕೆ ಕೇಳೋದಕ್ಕೆ ಅವ್ರು ಯಾರು? ನಮ್ಮ ಅಧ್ಯಕ್ಷ ಸಿದ್ದಪ್ಪ ಸರ್ನ ಕ್ವಶನ್ ಮಾಡೋದಕ್ಕೆ, ಅವ್ರ ಮೇಲೆ ದೂರು ಹೇಳೋದಕ್ಕೆ ಅವ್ರು ಯಾರು? ನಮ್ಮ ಹತ್ರ ದಾಖಲಾತಿಗಳು ಸಮೇತ ಇದೆ. ನಿಮ್ಮ ಹತ್ರ ಏನಾನಿದೆಯೇ ತೋರಿಸಿ, ನಾವು ತೋರಿಸ್ತೀವಿ. ನೀವು ಇಷ್ಟು ವರ್ಷಗಳಿಗೆ ಕೇಳಿದ್ದೀರಾ ಲೆಕ್ಕಾಚಾರ, ನಮ್ಮ ಹತ್ರ ರೆಡಿ ಇದೆ ದಾಖಲಾತಿ ಸಮೇತ, ನಾವು ಲೆಕ್ಕ ತೋರಿಸ್ತೀವಿ. ನೀವು ನಿಮ್ಮ ಲೆಕ್ಕಗಳು ಇಷ್ಟು ವರ್ಷದಿಂದ ಮಾಡಿದಿರಲ್ಲ, ನೀವು ತೋರಿಸ್ತೀರಾ? ನಮ್ಮ ಸ್ಯಾನಿಟರಿ ವರ್ಕರ್ಸ್ಗಳಿಗೆ ನಮ್ಮ ಯೂನಿಯನ್ ಕಡೆಯಿಂದ ನಾವು ಸಹಾಯ ಮಾಡಿದೀವಿ, ನಾವು ತೋರಿಸ್ತೀವಿ. ನೀವು ಏನಾದರೂ ಮಾಡಿದ್ದೀರಾ ತೋರಿಸ್ರಿ. 2018ರಲ್ಲಿ ಎರಡು ರಾತ್ರಿ ಡೈರಿ ಸರ್ಕಲ್ ಇರುವ ಕಾರ್ಮಿಕ ಭವನದಲ್ಲಿ ಧರಣಿ ಮಾಡಿದ್ವಿ. ನಮ್ಮ ಗೌರವ ಅಧ್ಯಕ್ಷರಾದಂತಹ ಶ್ರೀ ಮೈಸೂರು ನಾರಾಯಣ ಸಾಹೇಬರು ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ತಂಡದ ಅಧ್ಯಕ್ಷರಾದಂತಹ ಶ್ರೀ ಸಿದ್ದಪ್ಪನವರ ತಂಡದಿಂದ ನಮಗೆ DPS ಮಾಡಲು ಮುಂದಾಗಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯಾದ್ಯಂತಹ ಮೈಸೂರು ನಾರಾಯಣ ಸಾಹೇಬರು ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ಪಟ್ಟಣ ಪಂಚಾಯಿತಿ, ನಗರಸಭೆ, ಪುರಸಭೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿನಲ್ಲಿ ಇರುವಂತಹ ಪೌರ ಕಾರ್ಮಿಕರಿಗೆ DPS ಮಾಡಿದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ತರ ನಮ್ಮ ಜಲಮಂಡಲಿ ಹೊರಗುತ್ತಿಗೆ ನೌಕರರಿಗೂ DPS ಮಾಡೋದಕ್ಕೆ ರೆಡಿ ಇದ್ದಾರೆ. ಎಲ್ಲರೂ ದಯವಿಟ್ಟು ಹೇಳ್ತಾ ಇದ್ದೀವಿ, ಗೌರವ ಅಧ್ಯಕ್ಷರಾದಂತಹ ಶ್ರೀ ಮೈಸೂರು ನಾರಾಯಣ್ ಸಾಹೇಬ್ರಿಗೂ, ನಮ್ಮ ಸಿದ್ದಪ್ಪ ಸರ್ ಅಧ್ಯಕ್ಷರಾದಂಥ ಸಿದ್ದಪ್ಪ ಸರ್ ತಂಡದವ್ರಿಗೂ ನೀವೆಲ್ಲರೂ ಬೆಂಬಲ ಕೊಡ್ರಿ. ಖಂಡಿತವಾಗಲೂ DPS direct payment system ನೇರ ಪಾವತಿ ಹಾಗೇ ಆಗುತ್ತಂತ ಹೇಳಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಮೈಸೂರು ನಾರಾಯಣ, ಜೈ ಸಿದ್ದಪ್ಪ ತಂಡ.